ಮಾಧ್ಯಮದ ಜೊತೆ ಮಾತನಾಡಿದ ವಿಧಾನ ಪರಿಷತ್ನ ಶಾಸಕ ಐನೂರು ಮಂಜುನಾಥ್ ಅನಂತ್ ಕುಮಾರ್ ಹೆಗಡೆ ಮಾತನಾಡಿರುವುದು ಸರಿಯಲ್ಲ ಸನ್ಮಾನ್ಯ ಸಿದ್ದರಾಮಯ್ಯ ಹಿರಿಯರು ಅನಂತ್ ಕುಮಾರ್ ಹೆಗಡೆ ವಯಸ್ಸು ಇನ್ನೂ ಚಿಕ್ಕದು ಈ ಹಿಂದೆ ಹರಿಪ್ರಸಾದ್ ಅವರಿಗೆ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಅವರು ಬಾರೋ ಮಗನೇ ನೋಡ್ತೀನಿ ಎಂದರು ಸಾರ್ವಜನಿಕವಾಗಿ ಮಾತನಾಡುವಾಗ ಎಚ್ಚರ ವಹಿಸಬೇಕು ಸಾರ್ವಜನಿಕ ವೇದಿಕೆಯಲ್ಲಿ ಪದಗಳ ಬಳಕೆ ಮಾಡುವಾಗ ಅದರ ಬಗ್ಗೆ ಲಜ್ಜೆ ಪ್ರಜ್ಞೆಯ ಹಿಡಿತವಿರಬೇಕು ಈ ವಿವಾದಕ್ಕೆ ಸ್ವತಃ ಅನಂತ್ ಕುಮಾರ್ ಕ್ಷಮೆ ಕೇಳಿ ಇಲ್ಲಿಗೆ ಮುಗಿಸಿದ್ರೆ ಒಳ್ಳೆಯದು ಎಂದು ಕಿವಿಮಾತನ್ನ ಹೇಳಿದ್ರು ಜೊತೆಗೆ ಈಶ್ವರಪ್ಪನವರು ಬದಲಾಗಿದ್ದಾರೆ ಏಕವಚನ ಬಳಸಬಾರದು ಎಂದು ಹೇಳಿದ್ದಾರೆ ಅವರ ಮನದಲ್ಲಿರುವ ಕಸವನ್ನ ಹೊಡೆದುಕೊಂಡಂತೆ ಕಾಣುತ್ತೆ ಬರೀ ದೇವಸ್ಥಾನದ ಕಸ ಹೊಡೆಯೋದಲ್ಲ ಅವರ ಮನಸ್ಸಿನ ಕಸಗಳನ್ನ ಹೊಡೆದುಕೊಳ್ಳೋದು ಒಳ್ಳೆಯದು ಎಂದು ಹೇಳಿದ್ರು ಮಾತಾಡಿದ ಭಾಷೆ ಸರಿಯಲ್ಲ ಅವರು ವಯಸ್ಸು ಸರಿಯಲ್ಲ ಅದೇ ರೀತಿ ಇತ್ತೀಚಿನ ನಾನು ಮಾಧ್ಯಮದಲ್ಲೇ ನೋಡಿದ್ದು ಅವರು ಮಾಡಬೇಕಾದ್ರೆ ಮತ್ತು ಹರಿಪ್ರಸಾದ್ ಬಗ್ಗೆ ನಮ್ಮ ಶಿವಮೊಗ್ಗದ ಚನ್ನಬಸಪ್ಪನವರು ಬಾರ್ಯ ಮಗನ ನೋಡ್ತೀನಿ ಅಂತ ಹೇಳಿದ್ದಾರೆ ಚನ್ನಬಸಪ್ಪನವರು ಹೇಳಿದ್ದರು ಈ ಥರ ಅದು ಬಿ ಜೆ ಅವರು ಹೇಳ್ತಾರೆ ಕಾಂಗ್ರೆಸ್ನವ್ರು ಹೇಳ್ತಾರೆ ಅನ್ನೋ ಪ್ರಶ್ನೆ ಅಲ್ಲ ಸಾರ್ವಜನಿಕ ವೇದಿಕೆಯಲ್ಲಿ ಪದಗಳ ಪ್ರಯೋಗ ಮಾಡಬೇಕಾದ್ರೆ ಒಂದು ಸಾರ್ವಜನಿಕ ಸಂಕೋಚ ಲಜ್ಜೆ ಪ್ರಜ್ಞೆಯನ್ನು ಎಲ್ಲರೂ ಇಟ್ಟುಕೊಳ್ಳಬೇಕಾಗ್ತದೆ ಭಾಷೆಯ ಬಡತನ ಇದ್ದಾಗ ಪದಗಳ ಬಗ್ಗೆ ಹಿಡಿತ ಇಲ್ಲದಿದ್ದಾಗ ಇಂಥ ಘಟನೆಗಳು ನಡೀತವೆ ಒಬ್ಬ ಸೀನಿಯರ್ ರಾಜಕಾರಣಿ ಸನ್ಮಾನ್ಯ ಸಿದ್ದರಾಮಯ್ಯವ್ರು ಅವ್ರ ಬಗ್ಗೆ ಹೇಳಬಾರ್ದು ಆ ಥರಲ್ಲ ಅವ್ರು ಹೇಳಿದ್ರ ಬಗ್ಗೆ ಬಿ ಜೆ ಪಿಯವರು ಕೂಡ ಡಿಸೋನ್ ಮಾಡಿದ್ದಾರೆ ಆದರೆ ಸ್ವತಃ ಅನಂತಕುಮಾರ್ ಅವರು ಅದಕ್ಕೊಂದು ಕ್ಷಮೆಯನ್ನು ಕೇಳಿ ಮುಗಿಸಿಬಿಡೋದು ಒಳ್ಳೆಯದು ಇದು ಒಳ್ಳೆಯ ಸಂಸ್ಕೃತಿ ಅಲ್ಲ ಪ್ರಾಕ್ಟೀಸ್ ಅಲ್ಲ ರಾಜಕಾರಣದಲ್ಲಿ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ ಸಂತೋಷ ಈಶ್ವರಪ್ಪನವರು ಅಂಥವೆಲ್ಲ ಮಾತಾಡಿದರು ಅವರು ಬದಲಾಗಿದ್ದಾರೆ ಏಕವಚನ ಮಾತಾಡಬಾರ್ದು ಅಂತ ಹೇಳಿದ್ದಾರೆ ಒಂದು ರೀತಿ ಅವರ ಮನದ ಕಸವನ್ನು ಹೊಡೆದುಕೊಂಡಂತೆ ಅವರು ಹಾಗಾಗಿ ಯಾರೇ ಆಗಿರಲಿಲ್ಲ ಆ ಥರ ಮಾತುಗಳನ್ನ ಆಡೋದ್ರ ಬಗ್ಗೆ ನನ್ನ ಸಹಮತಿ ಇಲ್ಲ ಹರಿಪ್ರಸಾದ್ರ ಬಗ್ಗೆ ರೀಸೆಂಟಾಗಿ ಚೆನ್ನಸಪ್ನವ್ರು ಮಾಡಿದ್ದ ತಾವೇ ನೋಡಿ ಅವ್ರು ಹೇಳಿದಾಗ ಬಾರೋ ಮಗನೇನು ಕರಿಬೇಕಾಗತ್ತೆ ಅಂತ ಹೇಳ್ತಾರೆ ಇವರು ಎಸ್ ಎಷ್ಟು ಅವರು ಎಷ್ಟು ಇಷ್ಟು ದೊಡ್ಡ ಮಗ ಇರೋಕ್ಕೆ ಸಾಧ್ಯನ ಅನಂತಕುಮಾರ್ ಅವರಿಗೆ ಸಿದ್ದರಾಮಯ್ಯವ್ರ ದೊಡ್ಡ ಮಗ ಇರೋಕ್ಕೆ ಅದಕ್ಕೆ ಸರಿಯಲ್ಲ ಅದು ಅರ್ಥ ಹುಡುಕೊಂಡ್ರೆ ನೀವು ಅವ್ರ ತಾಯಿನೆಲ್ಲ ಆಗ್ಬಿಡುತ್ತೆ ಇವರಿಗಷ್ಟೇ ಅಲ್ಲ ಅದು ಅವರ ತಾಯಿಗೆ ಆಗುತ್ತೆ ಬೇಡ ಅದ್ರ ಬಗ್ಗೆ ಏನಾಗಬೇಕು ಈಗ ಆಗ್ತಾ ಇದೆ ಅದು ಹೋರಾಟವನ್ನು ನಡೀತಾ ಇದೆ ತಿದ್ದುಕೊಳ್ತಾರೆ ಅನಂತಕುಮಾರ್ ನನ್ನ ಒಳ್ಳೆಯ ಸ್ನೇಹಿತರು ತಿತ್ಕೋತಾರೆ ಅನ್ನೋಂತ ನಿರೀಕ್ಷೆ ಇಟ್ಕೊಂಡಿದ್ದೆ ಹಾಗಾಗೇನೇ ಅದನ್ನು ಖಂಡಿಸ್ತಾ ಇದ್ದಾರೆ ಆದರೂ ಅರೆ ನಿನ್ನೆ ಸಮರ್ಥನೆ ಕೂಡ ಮಾಡಿದ್ದಾರ ಅವರು ಅಲ್ಲ ನಡಿದ್ರು ಅವರು ಅವ್ರನ್ನ ಸಮರ್ಥನೆ ಮಾಡಿದ್ದಾರೆ ಸ್ವಲ್ಪ ಅವರು ನಾನೇ ಅನಿಸ್ಕೊಂಡಿದ್ದೀನಲ್ಲಪ್ಪ ಹಾಗಾಗಿ ಅವರು ಏನೋ ಬರೀ ದೇವಸ್ಥಾನ ಕಸ ಹೊಡೆಯೋದಲ್ಲ ಅವರ ಮನಸ್ಸಿನ ಕಸಗಳನ್ನು ಸ್ವಲ್ಪ ಹೊಡ್ಕೊಳ್ಳೋದು ಒಳ್ಳೆಯದು ದೇವಸ್ಥಾನ ಸ್ವಚ್ಛವಾಗಿರಬೇಕು